ದೇಶಪಾಂಡೆ ಫೌಂಡೇಶನ್ ಹಾಗೂ ಎಲ್ಡಿಸಿ ಕಂಪನಿಯ ಹಾಗೂ ಕೃಷಿ ಇಲಾಖೆ ಸಂಯೋಗದಲ್ಲಿ ಕುಂದಗೋಳ ತಾಲೂಕು ಚಾಕಲಬ್ಬಿ ಹಾಗೂ ಹುಬ್ಬಳ್ಳಿ ತಾಲೂಕು ಉಮಚಗಿ ಗ್ರಾಮದಲ್ಲಿ ಹತ್ತಿ ಬೆಳೆಯಲ್ಲಿನ ಸುಧಾರಿತ ಬೇಸಾಯ ಕ್ರಮಗಳ ತರಬೇತಿ ಮತ್ತು ಹತ್ತಿ ಬೆಳೆಯಲ್ಲಿನ ಗುಲಾಬಿ ಕಾಯಿ ಕೊರಕದ ಹತೋಟಿಗಾಗಿ ಮೋಹಕ ಬಲೆಯ ವಿತರಣಾ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಲ್ಡಿಸಿ ಕಂಪನಿಯ ಪ್ರತಿನಿಧಿಗಳು ಹಾಗೂ ದೇಶಪಾಂಡೆ ಫೌಂಡೇಶನ್ ಅಧಿಕಾರಿಗಳು ಹತ್ತಿಯ ಬೆಳೆಯಲ್ಲಿನ ಕೀಟಗಳ ಹತೋಟಿ ಹಾಗೂ ಹತ್ತಿಯ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ರೈತರಿಗೆ ತಿಳಿಸಲಾಯಿತು. ಹತ್ತಿಯ ಬೆಳೆಯಲ್ಲಿ ಕಾಡುತ್ತಿರುವ ಗುಲಾಬಿ ಕಾಯಿ ಕೊರಕವನ್ನು ಮೋಹಕ ಬಲೆಗಳನ್ನು ಬಳಸಿ ಹೇಗೆ ಹತೋಟಿ ಮಾಡಬೇಕೆಂದು ವಿವರವಾಗಿ ತಿಳಿಸಲಾಯಿತು ಮತ್ತು ಸಭೆಗೆ ಬಂದ ಪ್ರತಿಯೊಬ್ಬ ರೈತರಿಗೆ ಎಂಟು ಮೋಹಕ ಬಲೆಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಕೃಷಿ ಇಲಾಖೆಯ ಸಹಾಯಕ ಕೃಷಿ ಅಧಿಕಾರಿ ಮಂಜುಳಾ ಸುರಗೊಂಡ, ಕೃಷಿ ಇಲಾಖೆಯ ಸವಲತ್ತುಗಳು ಹಾಗೂ ಕೃಷಿಯಲ್ಲಿ ರೈತರು ಅನುಸರಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಮಾತನಾಡಿ ರೈತರ ಸಮಸ್ಯೆಗಳನ್ನು ಬಗೆಹರಿಸಿದರು. ಈ ಸಭೆಯಲ್ಲಿ ಎಲ್ಡಿಸಿ ಕಂಪನಿಯ ಗಿರೀಶ್ ಸರ್, ನಿಂಗಪ್ಪ ಮತ್ತು ದೇಶಪಾಂಡೆ ಫೌಂಡೇಶನ್ ಕ್ಲಾಸ್ ಮ್ಯಾನೇಜರ್ ಗುರುನಾಥ್ ಬಿರಾದಾರ್ ಅಣ್ಣಿಗೇರಿ ಹಾಗೂ ದೇಶಪಾಂಡೆ ಫೌಂಡೇಶನ್ ಸಿಬ್ಬಂದಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು.
ಧನ್ಯವಾದಗಳು. ಹಲೋ, ಈ ಹತ್ತಿ ಬೆಳೆಯಲ್ಲಿ ಬರುವಂತಹ ಪಿಂಕ್ ಬಾಲ್ವರ್ಮ್ ಅದರ ಬಗ್ಗೆ ಮಾಹಿತಿ ಹೇಳಿದ್ರು. ರೈತರಿಗೆ ತಿಳಿಯೋಕೆ ನಾವು ಹೇಳೋ ರೀತಿ ಬರ್ತೀನ, ರೈತರಿಗೆ ತಿಳಿಯುವಂತ ರೀತಿ ಹೇಳಿದ್ರು ಬರಲಿ, ಆ ರೀತಿ ರೈತರಿಗೆಲ್ಲ ಹೇಳಿದ್ರು ಅನ್ಕೊಂತೀನಿ ನಾನು. ಆ, ನಾನು ಒಂದೆರಡು ಮಾತುಗಳನ್ನ ಹೇಳ್ತೇನೆ. ಈಗ ರೈತ ಆರ್ ಎಸ್ ಕೆ ಒಳಗೆ ಆಲ್ಮೋಸ್ಟ್ ಬೀಜೋಪಚಾರ ಮಾಡಕ್ಕೆ ಎಲ್ಲರಿಗೂ ರೈತರಿಗೆ ಹೆಸರು ಕಾಳು ಜೊತೆ ಪ್ಯಾಕೆಟ್ಸ್ ಕೊಡ್ತಾರೆ. ಎಷ್ಟೋ ರೈತರು ಅವನ್ನ ತೆಗ್ದ ಹೋಗ್ತಾರೆ. ಇನ್ನೊಂದು, ನಾವು ಯಾವುದೋ ಅಂಗಡಿಗೆ ಹೋದ್ರ, ನಾವು ಏನಾರ ಕಿರಾಣಿ ತರಕ್ ಹೋದ್ರ, ಅವ್ರು ನಾವು ರೈತರು ತಗೊಂಡ್ ಯಾರೋ ಗಿರಾಕಿ ತಗೊಂತಾರಂದ್ರೆ ಅವ್ರು ತರಿಸಿರ್ತಾರೆ. ನಾವು ಗಿರಾಕಿನ ಆ ಸಾಮಾನು ಕೊಡಿಲ್ಲ ಅಂದ್ರೆ ಅವ್ರು ತಂದಿರಂಗಿಲ್ಲ. ಎಷ್ಟೋ ಜನ, ನಾನು ಆರ್ ಎಸ್ ಕೆ ನಾನು ರೊಟ್ಟಿ ಮಾಡ್ದ ಫಾರ್ಮರ್ ನಾನು ಅಲ್ಲ, ನಾ ತೊಗೊಂಬಂದು ಯೂಸ್ ಮಾಡಿದ್ದೀನಿ. ಕಿಲೋಮೀಟರ್ ಹಾಕಿದ ಫೋಟೋ ವಿತ್ ಫೋಟೋ ಅದಾವ. ನಾವು ಈಗ ಕಾರ್ಯಕ್ರಮ ಮುಗಿದ್ಮ್ಯಾಗ ತೋರಿಸ್ತೀನಿ. ಬೇಕಾದ್ರೆ ನಮ್ಗೆ ಅದು ಅನಿವಾರ್ಯ ಐತಿ, ನಮ್ಗೆ ಬೇಕಂತ ಅವ್ರಿಗೆ ಹೇಳಿದ್ರೆ ಅವ್ರು ಮುಂದೆ ಮಾಡ್ತಾರೆ. ಗೌರ್ಮೆಂಟಿಗೆ ಗೊತ್ತಿರ್ಬೇಕು ನಿಮಗೆ ಈಗೆಲ್ಲ ಎಲ್ಲ ಗ್ಯಾರಂಟಿ ಒಳಗೆ ಅವ್ರಿಗೂ ಫಂಡ್ ಬರ್ತಿರಂಗಿಲ್ಲ. ನಾವು ಮತ್ತೆ ರಿಕ್ವೈರ್ಮೆಂಟ್ಸ್ ಕೊಟ್ರೆ ಇನ್ನೂ ತರಿಸ್ಕೊಟ್ಟಿಲ್ಲ ಅಂದ್ರೆ ಹೇಳ್ಬೇಕು ನಾವು. ಆಕ್ಚುಲಿ ಇದ್ರ ಬಗ್ಗೆ ನಮ್ಗೆ ಇವತ್ತು ರೈತರ ಬಗ್ಗೆ ಎಲ್ಲಾರು ತಿಳಿಸಿ ಹೇಳಿದ್ದ ಇವತ್ತು ಈ ಮೋಹಕ ಬಲೆ ಹಾಕಿಂದ ಕಂಟ್ರೋಲ್ ಆಗ್ತೈತಿ ಅನ್ನೋದು ನಮ್ಗೆ ಇವತ್ತು ತಿಳಿಯುತ್ತೆ. ಇನ್ನು ಮುಂದೆ ಮೇಡಮ್ ಅವರೇ, ಇವ್ರು ನಮ್ಗೆ ತರಿಸ್ಕೊಡ್ರಿ ಅಂತಂದು ನಾವು ರೈತರ ಕಡೆಯಿಂದ ಮನವಿ ಮಾಡೋಣ. ಅವರು ರೈತರಿಗೆ ರೈತರಿಗೋಸ್ಕರನೇ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೂ ರೈತರ ಈಗ ಬೀಜ ಬೀಜ ಆಗಲಿ, ಅವ್ರು ಏನು ವರ್ಷ ಹಾಕಿದ್ರು ಅವ್ರು ತರಿಸ್ಕೊಡ್ತಿರ್ತಾರೆ. ಅವ್ರದ್ದು ಇದು ಎಷ್ಟು ಸಾಧ್ಯ ಇರುತ್ತೆ ಅಷ್ಟು ಮಾಡ್ತಿರ್ತಾರೆ. ಮ್ಯಾಗಿಂದ ಅವು ಪ್ರೊಸೀಜರ್ ಇರ್ತಾವೆ, ಅವೆಲ್ಲ ಬಿಲ್ ಪಾಸ್ ಆಗ್ಬೇಕು, ಅವಾಗ ಎಣ್ಣೆ ಬರ್ಬೇಕು. ಎಷ್ಟೋ ಈಗ ನೀಮ್ ಆಯಿಲ್ ಬರ್ತೈತಿ. ನೀಮ್ ಆಯಿಲ್ ಎಲ್ಲ ಪೀಕಿಗೆ ಬರುತ್ತಾ, ಅಗದಿ ಯೂಸ್ಫುಲ್ ಎಣ್ಣೆ ಅದು.
ಯಾವ ಭಾಳ ಜನ ಅದನ್ನ ನೀಮಾಗ ಬಳಸಂಗಿಲ್ಲ, ಅದು ಆರ್ ಎಸ್ ಒಳಗೆ ಸಿಗುತ್ತೆ. ಅವರು ಹೆಚ್ಚಿನ ಕೆಲಸ ಕೆಲಸಗಳಿರ್ತಾವೆ. ಇದು ಒಂದೇ ಅವ್ರ ರೈತರಿಗೆ ಕೊಡಬೇಕು ಅನ್ನೋದು ಇರೋಂಗಿಲ್ಲ. ಮುಂದಿನ ವಿಷಯ, ಮುಂದಿನ ದಿನಮಾನದಾಗ ನಮ್ಮ ಕಡೆ ಅಂತನೂ ತರಿಸಿಕೊಳ್ಳಿ ಅನ್ನೋದು ನಮ್ದು ಒಂದು ಆಶಯ ಮತ್ತು ತರಿಸಿಕೊಳ್ಳಿ ಅಂತ ಮೇಡಮ್ ಈ ಕಾರ್ಯಕ್ರಮ ವತಿಯಿಂದ ನಾನು ಕೇಳ್ಕೊಳ್ತೀನಿ. ಹಲವಾರು ಸಮಸ್ಯೆಗಳು, ಕೆಲಸಗಳಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಾರ. ಅವರಿಗೆ ನಮ್ಮ ಚಾಕಲ್ಬಿ ಗ್ರಾಮ ಹಾಗೂ ಎಲ್ ಡಿ ಸಿ ಕಂಪ್ನಿ ಹಾಗೂ ದೇಶಪಾಂಡೆ ಫೌಂಡೇಶನ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಕೇಳ್ತೇನೆ. ಹಾಗೂ ಈ ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕ್ಲಸ್ಟರ್ ಮ್ಯಾನೇಜರ್ ಆದಂತಹ ಗುರುನಾಥ್ ಸರ್ ಒಂದೆರಡು ಮಾತು ಮಾತಾಡಬೇಕಂತ ಕೇಳ್ಕೊಳ್ತೀನಿ. ಆಯ್ತು, ಇನ್ನೊಂದು ಸ್ವಲ್ಪ ನಮ್ಮ ಸರ್ ಒಂದೆರಡು ಮಾತು ಮಾತಾಡ್ತಾರೆ, ಮಾತಾಡಿ. ಎಲ್ಲ ಎಲ್ಲರಿಗೂ ಕೊಡ್ತೇನೆ, ಏನು ಅಂತಿಲ್ಲ.